ಕನ್ನಡದಲ್ಲಿ ವ್ಯಾಕರಣ ಮಾಹಿತಿ. ಮೊದಲಿಗೆ ವರ್ಣಮಾಲೆ. ಅ, ಆ, ಇ, ಈ, ಉ, ಊ, ಋ, A A I, O ಓ ಔ, ಅಂ, ಅಃ, ಖ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಈ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಮೊದಲಿಗೆ ವರ್ಣಮಾಲೆ ಎಂದ್ರೇನು ಅಂದರೆ, ಅಕ್ಷ ಸ್ವರಗಳ ಅಥವಾ ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎಂದು ಕರಿತೀವಿ. ಈ ವರ್ಣಮಾಲೆಯಲ್ಲಿ ಮೂರು ವಿಧಗಳಿವೆ. ಮೊದಲನೇದು ಸ್ವರಾಕ್ಷರ, ಎರಡನೇದು ವ್ಯಂಜನಾಕ್ಷರ, ಮೂರನೇದು ಯೋಗವಾಹಗಳು. ಈ ಸ್ವರಾಕ್ಷರಗಳು ಎಂದ್ರೇನು ಅಂದರೆ, ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳ ಸ್ವರಾಕ್ಷರಗಳು. ಅವು ಯಾವ್ಯಾವ ಇದ್ದಾವೆ ಅಂತಂದರೆ, ಅ, ಆ, ಇ, ಈ, ಉ, ಊ, ಋ, ಎ, ಎ, I, O, ಓ, ಔ. ಒಟ್ಟು ಹದಿಮೂರು ಸ್ವರಾಕ್ಷರಗಳಿದ್ದಾವೆ. ನೆಕ್ಸ್ಟು ಈ ಸ್ವರಾಕ್ಷರಗಳನ್ನು ಒಟ್ಟು ಎರಡು ವಿಧಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೇದು ಹ್ರಸ್ವಸ್ವರ, ಎರಡನೇದು ದೀರ್ಘಸ್ವರ. ಹ್ರಸ್ವಸ್ವರ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಹ್ರಸ್ವಸ್ವರ ಅಂತ ಕರೀತಾರೆ. ಅಂದರೆ ಈಸಿಯಾಗಿ ಹೇಳುವಂಥದ್ದು ಅ, ಇ, ಉ, ಋ, ಎ, ಓ. ಒಟ್ಟು ಆರು ಹ್ರಸ್ವಸ್ವರಗಳಿವೆ. ಇನ್ನು ದೀರ್ಘಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳೇ ದೀರ್ಘ ಸ್ವರಗಳು. ಆ, ಇ, ಉ, ಎ, I, O, ಔ. ಒಟ್ಟು ಏಳು ದೀರ್ಘ ಸ್ವರಗಳು ಇದ್ದಾವೆ. ಇದಿಷ್ಟು ಸ್ವರಗಳ ಬಗ್ಗೆ ತಿಳ್ಕೊಂಡಿರೋದು.